ಸ್ನೇಹಿತರೆ, Hunsur ಮೈಸೂರು ಹೆದ್ದಾರಿಯಲ್ಲಿ ಮೈಲಾರಲಿಂಗೇಶ್ವರ ಪೆಟ್ರೋಲ್ ಬಂಕ್ನ ಹಿಂದೆ K S R T C depot ಪಕ್ಕದಲ್ಲಿ ಪರಿವರ್ತನಾ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ನಿಲಯಕ್ಕಾಗಿ ಅರ್ಜಿಗಳನ್ನು ಕರೆಯಲಾಗಿದೆ. ವಿಶಾಲವಾದಂತಹ ಕಟ್ಟಡಗಳು, ಪ್ರಶಾಂತವಾದ ವಾತಾವರಣ, ದೊಡ್ಡದಾದಂಥ ಆಟದ ಮೈದಾನವನ್ನು ಹೊಂದಿರುವಂತಹ ಈ ಒಂದು ಪರಿವರ್ತನಾ ಸಂಸ್ಥೆಯಲ್ಲಿ ಇನ್ನೇನೆಲ್ಲ ಸೌಲಭ್ಯ ಇದೆ, ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ, ಈ ಒಂದು ಕಾಲೇಜಿನಲ್ಲಿ ಅಂದರೆ ವಸತಿ ನಿಲಯದಲ್ಲಿ ನೀವು ಒಂದು ವರ್ಷಗಳ ಕೋರ್ಸ್ಗೆ ಬಹಳ ಕಡಿಮೆ ದರದಲ್ಲಿ ಪ್ರವೇಶಗಳನ್ನು ಕೊಡ್ತಿದ್ದಾರೆ. ಸ್ಥಳ ಹೇಗಿದೆ, ಅಲ್ಲಿಯ ಮುಖ್ಯಸ್ಥರು ಏನು ಮಾಡ್ತಾರೆ ಅಂತ ನಾವು ನೋಡ್ಕೊಂಬರೋಣ ವೀಕ್ಷಕರೇ.
ವಿದ್ಯಾರ್ಥಿ ನಿಲಯದ ಪ್ರವೇಶಕ್ಕಾಗಿ ಅರ್ಜಿ ಆಹ್ವಾನ. Hunsur ನಗರದಲ್ಲಿ ವಿವಿಧ ಕಾಲೇಜುಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಿಯುಸಿ, ಡಿಪ್ಲೊಮೊ, ಪ್ಯಾರಾಮೆಡಿಕಲ್, ನರ್ಸಿಂಗ್ ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಬಿಇಡಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿದ್ಯಾರ್ಥಿ ನಿಲಯದ ಪ್ರವೇಶಕ್ಕಾಗಿ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ. ವಿದ್ಯಾರ್ಥಿ ನಿಲಯದಲ್ಲಿ ತಿಂಡಿ, ಊಟ, ವಸತಿ, ಶೈಕ್ಷಣಿಕ ಸಾಮಗ್ರಿ ಮತ್ತು ದಿನನಿತ್ಯ ಬಳಸುವಂತಹ ಸ್ವಚ್ಛತಾ ಸಾಮಗ್ರಿಗಳನ್ನ ಅತ್ಯಂತ ಕಡಿಮೆ ದರದಲ್ಲಿ ಒದಗಿಸಲಾಗುತ್ತೆ. ಆಸಕ್ತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪರಿವರ್ತನಾ ಸಂಸ್ಥೆ, ಎಪಿಎಂಸಿ ಎದುರು, ಬಸ್ ಡಿಪೋ ಪಕ್ಕ, ಬೈಪಾಸ್ ರಸ್ತೆ, ಮೈಲಾರಲಿಂಗೇಶ್ವರ ಪೆಟ್ರೋಲ್ ಬಂಕ್ ಹಿಂಭಾಗ, ರಾಜೀವ್ ಗಾಂಧಿ ನಗರ, Hunsur ಇಲ್ಲಿ ಪ್ರವೇಶ ಅರ್ಜಿಗಳನ್ನ ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಮೂರು ಎರಡು ಆರು ಒಂಬತ್ತು ಮೂರು ಮೂರು ಒಂದು ಎರಡು. ಮತ್ತೊಂದು ಸಂಖ್ಯೆ ಏಳು ಏಳು ಆರು ಸೊನ್ನೆ ಮೂರು ಎಂಟು ನಾಲ್ಕು ನಾಲ್ಕು ಮೂರು ಐದು, ಏಳು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಏಳು ಐದು ನಾಲ್ಕು ಒಂಬತ್ತು, ಒಂಬತ್ತು ಮೂರು ನಾಲ್ಕು ಎರಡು ಒಂದು ಒಂದು ನಾಲ್ಕು ಎಂಟು ಎರಡು ಮೂರು.
ನಮಸ್ಕಾರ, ನನ್ನ ಹೆಸರು ಜಿ ಎಸ್ ರಾಜೇಗೌಡ ಅಂತ. ನಾನು ಪರಿವರ್ತನಾ ಸಂಸ್ಥೆಯ ಮುಖ್ಯಸ್ಥ. ಆ, ನಮ್ಮ ಪರಿವರ್ತನಾ ಸಂಸ್ಥೆ ಮುಖ್ಯವಾಗಿ ಬೆಂಗಳೂರು ಮೈಸೂರು ರೋಡಲ್ಲಿ ಮೈಲಾರಲಿಂಗೇಶ್ವರ ಪೆಟ್ರೋಲ್ ಬಂಕ್ ಹಿಂಭಾಗ ಆ, ಬಸ್ ಡಿಪೋ ಪಕ್ಕದಲ್ಲಿ ಆ, ಸುಸಜ್ಜಿತ ಕಟ್ಟಡಗಳೊಂದಿಗೆ ನಿರ್ಮಾಣಗೊಂಡಿದೆ. ಇಲ್ಲಿ ಪ್ರತ್ಯೇಕವಾಗಿ ಮಹಿಳಾ ಆ, ಮಕ್ಕಳಿಗೆ ಆ, ಮಹಿಳಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲನ್ನು ನಲವತ್ತೆರಡು ಜನಕ್ಕೆ, ಹಾಗೆ ವಿದ್ಯಾರ್ಥಿಗಳಿಗೆ ನಲವತ್ತೆರಡು ಜನಕ್ಕೆ ಇಲ್ಲಿ ರೂಪಿಸಲಾಗಿದೆ. ಒಟ್ಟು ಎಂಬತ್ನಾಲ್ಕು ಜನಕ್ಕೆ ಅವಕಾಶ ಇದೆ. ಇಲ್ಲಿ ಉತ್ತಮವಾದ ವಾತಾವರಣ ಇದೆ, ಮತ್ತು ಸುಂದರವಾದ ಕ್ಯಾಂಪಸ್ಸು, ಜೊತೆಗೆ ಆಟದ ಮೈದಾನ ಕೂಡ ಇದೆ. ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ, ಸಂಜೆ ನಾಲ್ಕು ಗಂಟೆಗೆ ಟೀಯನ್ನು ಒದಗಿಸಲಾಗುತ್ತೆ. ಪೌಷ್ಟಿಕವಾದ ಆಹಾರ ಒದಗಿಸಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳು ಆಗಾಗ ಶೈಕ್ಷಣಿಕ ಸಾಮಗ್ರಿಗೆ ಅಲ್ಲಿ ಇಲ್ಲಿ ಮನೆಗೆ ಹೋಗೋದು ಅಥವಾ ಅಂಗಡಿಗೆ ಹೋಗೋದು ಮಾಡಬಾರ್ದು ಅಂತ ಇಲ್ಲೇ ಶೈಕ್ಷಣಿಕ ಸಾಮಗ್ರಿನ ಒದಗಿಸಲಾಗುತ್ತೆ. ಹಾಗೆ ದಿನನಿತ್ಯ ಅವರು ಬಳಸುವಂಥ ಸ್ವಚ್ಛತಾ ಸಾಮಗ್ರಿಗಳನ್ನು ಕೂಡ ಒದಗಿಸಲಾಗುತ್ತೆ. ಮಕ್ಕಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಇಲ್ಲಿ ಅವರು ಪಿ ಯು ಸಿ ಬಂದರೆ ಪಿ ಯು ಸಿ ಮುಗಿಸ್ಕೊಂಡು ಹೋಗ್ಬೋದು, ಡಿಗ್ರಿ ಬಂದರೆ ಡಿಗ್ರಿ ಮುಗಿಸ್ಕೊಂಡು ಹೋಗ್ಬೋದು, ಪೋಸ್ಟ್ ಗ್ರಾಜುಯೇಷನ್ ಬಂದರೆ ಅದು ಮುಗಿಸ್ಕೊಂಡು ಹೋಗ್ಬೋದು, ಬಿ ಎಡ್ ಬಂದರೆ ಬಿ ಎಡ್ ಮುಗಿಸ್ಕೊಂಡು ಹೋಗ್ಬೋದು, ಪ್ಯಾರಾಮೆಡಿಕಲ್ ಬಂದರೆ ಪ್ಯಾರಾಮೆಡಿಕಲ್ ಮುಗಿಸ್ಬೋದು, ಡಿಪ್ಲೊಮಾ ಬಂದರೆ ಡಿಪ್ಲೊಮಾ ಮುಗಿಸ್ಕೋಬೋದು, ನರ್ಸಿಂಗ್ ಬಂದರೆ ನರ್ಸಿಂಗ್ ಮುಗಿಸ್ಕೊಂಡು ಹೋಗ್ಬೋದು. ಎಲ್ಲ ಕಾಲೇಜುಗಳಿಗೆ ಹತ್ತಿರದಲ್ಲಿದೆ. ಇದೊಂದು ಪ್ರಶಾಂತ ವಾತಾವರಣದಲ್ಲಿ ಓದಲಿಕ್ಕೆ ತುಂಬ ಉತ್ತಮವಾದ ವಾತಾವರಣ ಇದೆ. ಆಸಕ್ತರು ಈ ಕೆಳಕಂಡ ಫೋನ್ ನಂಬರ್ಗಳನ್ನು ಬಳಸ್ಬೋದು. ನನ್ನ phone number nine three four triple two zero four six one. ಹಾಗೆಯೇ ನಮ್ಮ ವಾರ್ಡನ್ಗಳದ್ದು ಕೂಡ ನಂಬರ್ ಇದೆ, ಅದು ಕೆಳಗಡೆ ಡಿಸ್ಪ್ಲೇ ಆಗುತ್ತೆ. ಅದನ್ನು ತಾವು ನೋಡಿ ಗಮನಿಸಿ ತಮ್ಮ ಆಸಕ್ತಿ ಇದ್ದಲ್ಲಿ ಇಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.